ಗೆಳೆಯರೇ, J S Saraswati ವ್ಲಾಗಿಗೆ ಸ್ವಾಗತ. ಈ ದಿನ ನಾನು ಬಸ್ಸಾರು ಮಾಡ್ತಿದ್ದೀನಿ. ಮೊದಲೇ ಮಾಡಿದ್ದೆ, ಆದರೆ ಇವತ್ತು ಬೇರೆ ಕಾಳಿನ ಬಸ್ಸಾರು ಮಾಡ್ತಿದ್ದೀನಿ. ಇದು ಅವರೆಕಾಳು ಸೀಸನ್ ಆಗಿರೋದ್ರಿಂದ ಅವರೆಕಾಳಿನ ಬಸ್ಸಾರು ಮಾಡ್ತಾಯಿದ್ದೀನಿ. ಇವಾಗ ನಾನು ರುಬ್ಬುವುದಕ್ಕೆ, ಸಾರಿಗೆ ರುಬ್ಬುವುದಕ್ಕೆ ಇದನ್ನು ಬೇಯಿಸಿ ನೋಡಿ, ಇದನ್ನು ನಾನು ಒಂದು ಇದರಲ್ಲಿ ನಾಲ್ಕು ಲೋಟದಷ್ಟು ಅಥವಾ ಮೂರುವರೆ ಲೋಟದಷ್ಟು ಅವರೆಕಾಳನ್ನು ನೀರಲ್ಲಿ ಹಾಕಿ ಬೇಯಿಸ್ಕೊಂಡಿದ್ದೇನೆ. ಇದನ್ನು ಬಸಿದ್ಕೊಳ್ತೇನೆ. ಈಗ ಅದಕ್ಕೆ ಮಸಾಲೆ ರುಬ್ಬುವುದಕ್ಕೆ ಒಂದು ಗಡ್ಡೆ ಬೆಳ್ಳುಳ್ಳಿ ಬಿಡಿಸಿದ್ದೀನಿ, ಹಾಕಿದ್ದೀನಿ. ಆಮೇಲೆ ತೆಂಗಿನಕಾಯಿ ಒಂದು ಟೇಬಲ್ ಚಮಚ, ಎರಡು ಟೇಬಲ್ ಚಮಚದಷ್ಟು ಹಾಕಿದ್ದೀನಿ. ಒಂದು ಗಡ್ಡೆ ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ದೊಡ್ಡ ಈರುಳ್ಳಿ ಸುಮಾರು ಸುಮಾರು ಇಷ್ಟು ದೊಡ್ಡ ಈರುಳ್ಳಿಯನ್ನು ಫ್ರೈ ಮಾಡಿಕೊಂಡು ಹಾಕಿದ್ದೀನಿ. ಆಯಿತಾ? ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಕೂಡ ಹಾಕಿ ರುಬ್ತೀನಿ. ಇದಕ್ಕೆ ಕಾಳು ಹಾಕೋಣ. ನೋಡಿ, ಇಷ್ಟು ಕಾಳು ಹಾಕ್ತೀನಿ. ಕಾಳು ಹಾಕಿದ್ರೇ ಚೆನ್ನಾಗಿರುತ್ತೆ. ಹ್ಞೂ ಇಷ್ಟೇ ನಮ್ಮ ಮಸಾಲೆ. ಅದಕ್ಕೆ ನಾನು ಮೆಣಸಿನ ಪುಡಿಯನ್ನು, ಸಾರಿನ ಪುಡಿ ಅಂತ ಏನು ಹೇಳ್ತೀವಿ ಅದನ್ನು ಹಾಕ್ತೀನಿ. ನಮ್ಮ ಸಾರಿನ ಪುಡಿಯ ಮಸಾಲೆಯನ್ನು ಮುಂದೊಂದು ದಿನ ನಿಮಗೆ ತಿಳಿಸ್ತೀನಿ. ನನಗೆ ಬಿಡುವಾದಾಗ ನಿಮಗೆ ಸಾರಿನ ಪುಡಿ, ಬಿಸಿಬೇಳೆಬಾತ್ ಪುಡಿ, ವಾಂಗಿಬಾತ್ ಪುಡಿ ಅವೆಲ್ಲ ತಿಳಿಸಿದ್ದೇನೆ. ಈ ಸಾರಿನ ಪುಡಿ, ನಮ್ಮ ಸಾರಿನ ಪುಡಿ ಒಂದು ಸ್ಪೆಷಲ್ ಆಗಿರುತ್ತೆ, ಅದನ್ನು ನಾನು ನಿಮಗೆ ತಿಳಿಸ್ತೀನಿ. ಈಗ ರುಬ್ಬೋಣ. ಮತ್ತು ಒಗ್ಗರಣೆಗೆ, ಕಾಳಿನ ಒಗ್ಗರಣೆಗೆ ಕೂಡ ನಾನು ಇಟ್ಟಿದ್ದೀನಿ. ಒಗ್ಗರಣೆ ಮಾಡ್ತಾ ಮಾಡ್ತಾ ನಿಮಗೆ ತೋರಿಸ್ತೀನಿ. ಇದು ಕಾಳಿನ ಒಗ್ಗರಣೆ ಮತ್ತು ಇದು ಬಸ್ಸಾರಿಗೆ ಒಗ್ಗರಣೆ ತೋರಿಸ್ತೀನಿ, ಎರಡು ಒಂದೇ ಸಲ. ಈಗ ಸಾರಿಗೆ, ಬಸ್ಸಾರಿಗೆ ಸಾಸಿವೆ ಚಿಟಪಟ ಅಂತ ಇದೆ. ಇಲ್ಲಿ ಕಾಳಿನ ಒಗ್ಗರಣೆಗೆ ಉದ್ದಿನಬೇಳೆ ಮತ್ತು ಸಾಸಿವೆ ಸಿಡಿತಾ ಇದೆ. ಉದ್ದಿನಬೇಳೆ ಕೆಂಪಗಾಗಬೇಕಷ್ಟೆ, ಇನ್ನೊಂಚೂರು ಕೆಂಪಗಾಗಲಿ. ಇದು ಸಿಡಿದಾಗಿದೆ. ಸಾರಿಗೆ ಬೆಳ್ಳುಳ್ಳಿ ಹಾಕ್ತೀವಿ.
ಬೆಳ್ಳುಳ್ಳಿ ಹಾಕಿ ಆಫ್ ಮಾಡ್ತೀನಿ. ಇವಾಗ ಇದಕ್ಕೆ ಕಾಳಿಗೆ ಕಾಳಿನ ಒಗ್ಗರಣೆಗೆ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಹಾಕಿದ್ದೀನಿ. ಇವಾಗ ಇದನ್ನು ಆಫ್ ಮಾಡಿದ್ದೀನಿ ಮತ್ತು ಇದನ್ನು ಕೂಡ ಆಫ್ ಮಾಡ್ತೀನಿ. ಇದು ಚೆನ್ನಾಗಿ ಫ್ರೈ ಆಗಲಿ. ಈರುಳ್ಳಿ, ಒಣ ಮೆಣಸಿನ್ಕಾಯಿ ಮತ್ತು ಸಾಸಿವೆ, ಉದ್ದಿನಬೇಳೆ, ಸಾಸಿವೆ, ಇದು ಚೆನ್ನಾಗಿ ಫ್ರೈ ಆಗಲಿ. ಇದು ಫ್ರೈ ಆಗಿದೆ, ಆಫ್ ಮಾಡಿದ್ದೀನಿ. ನೋಡಿ ಗೆಳೆಯರೆ, ಈಗ ಒಗ್ಗರಣೆ ಕೂಡ ಆಗಿದೆ. ಇದಕ್ಕೆ ಇವಾಗ ಕಾಳನ್ನು ಹಾಕ್ತೀನಿ. ಈ ಕಾಳಿಗೆ ಉಪ್ಪನ್ನು ಸೇರಿಸಿ ಈಗ ಸಾರಿಗೆ ಮೂರು ಚಮಚದಷ್ಟು ನೋಡಿ, ಇದರಲ್ಲಿ ಮೂರು ಚಮಚದಷ್ಟು ಸಾರಿನ ಪುಡಿಯನ್ನು ಸೇರಿಸ್ತೀನಿ. ಹುಳಿ ನೋಡಿ ಕಿವುಚಿಟ್ಕೊಂಡಿದ್ದೀನಿ ನೆಲ್ಲಿಕಾಯಿಯಷ್ಟು, ಅದನ್ನು ಸೇರಿಸ್ತೀನಿ. ಇದಕ್ಕೆ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೇರಿಸ್ತೀನಿ. ಒಂದು ಅರ್ಧ ಚಮಚಕ್ಕಿಂತ ಕಮ್ಮಿ ಅಷ್ಟು ಉಪ್ಪು ಸೇರಿಸಿದ್ದೀನಿ. ಒಂದು ಚೂರು ಧನಿಯಾ ಪುಡಿ ಹಾಕ್ತೀನಿ. ನೋಡಿ ಗೆಳೆಯರೇ, ಮಸಾಲೆ ರೆಡಿಯಾಗಿದೆ ಬಸ್ಸಾರಿಗೆ. ಇದು ನಾನು ಮೊದಲೇ ಹೇಳಿದಂತೆ ಬೆಳ್ಳುಳ್ಳಿ, ತೆಂಗಿನಕಾಯಿ ಎರಡು ಟೇಬಲ್ ಚಮಚ, ಮತ್ತು ಇದು ದೊಡ್ಡದೊಂದು ಮೀಡಿಯಮ್ ಗಾತ್ರದ ಒಂದು ಈರುಳ್ಳಿ ಹೆಚ್ಚಿ ಫ್ರೈ ಮಾಡಿರೋದು, ಕೊತ್ತಂಬರಿ ಸೊಪ್ಪು ಇತ್ಯಾದಿಗಳನ್ನು ನಾನು ಮೊದಲೇ ಹೇಳಿದ್ದಂತೆ ಸೇರಿಸಿದ್ದೀನಿ. ಬೆಳ್ಳುಳ್ಳಿ ಒಂದು ಗಡ್ಡೆ ಬೆಳ್ಳುಳ್ಳಿ ಸೇರಿಸಿದ್ದೀನಿ. ಸಾರಿಗೂ ಒಗ್ಗರಣೆಗೆ ಬೆಳ್ಳುಳ್ಳಿಯನ್ನು ಸೇರಿಸಿದ್ದೀನಿ. ಇವಾಗ ಮಸಾಲೆಯನ್ನು ಹಾಕೋದು.
ಕೋಲಾರ ಡಿಸ್ಟ್ರಿಕ್ಟ್ ಶೈಲಿಯ ಬಸ್ಸಾರು ಮತ್ತು ಅವರೆಕಾಳಿನ ಬಸ್ಸಾರು, ಕಾಳಿನ ಪಲ್ಯ, ಅವರೆಕಾಳಿನ ಪಲ್ಯ, ಮುದ್ದೆ ಮತ್ತು ಅನ್ನ, ಮೊಸರು, ಉಪ್ಪಿನಕಾಯಿ ಹಾಕಿ ಬೇಕಾದವರು ಹಾಕ್ಕೊಂಡು ಬಡಿಸ್ಕೊಂಡು ತಿನ್ಬೋದು. ಸಾಧಾರಣವಾಗಿ ಬಸ್ಸಾರಿಗೆ ಉಪ್ಪಿನಕಾಯಿ ಬೇಡ ಅಂತಾರೆ, ಅದರಿಂದ ನಾನು ಬಡಿಸಿಲ್ಲ. ನೋಡಿ, ರೆಸಿಪಿ ಚೆನ್ನಾಗಿದೆ ಅನ್ನಿಸ್ತಾ ಇದೆಯಾ? ನಿಜವಾಗ್ಲೂ ಘಮ ಘಮ ಅಂತ ಇದೆ ಕಣ್ರಿ. ಈಗಲೇ ನಾವು ಊಟಕ್ಕೆ ಹೋಗೋಣ ಅನ್ನಿಸ್ತಿದೆ. ನೀವು ಮಾಡ್ಕೊಳ್ಳಿ, ತಿನ್ನಿ. ಇದು J S Saraswati vlog. ಈ ರೆಸಿಪಿಯನ್ನು ನೀವು ಮಾಡಿ ತಿನ್ನಿ, ಆನಂದಿಸಿ, ರುಚಿ ನೋಡಿ. ಮತ್ತು ಎಲ್ಲರಿಗೂ, ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಜೆ ಸರಸ್ವತಿ ವ್ಲಾಗ್ಗೆ ಬೆಂಬಲವನ್ನು ಯಾವಾಗಲೂ ನೀಡುತ್ತೀರಿ. ನಿಮ್ಮ ಬೆಂಬಲವೇ ನನಗೆ ಮುಂದಕ್ಕೆ ಹೋಗಲು ಸೋಪಾನ. Thank you very much for watching my T V my V video. Please be awaiting for my next video. ಪ್ರೀತಿಯ ಗೆಳೆಯರಿಗೆ ಜೆ ಸರಸ್ವತಿ ವ್ಲಾಗಿಗೆ ಸ್ವಾಗತ. ನಾನು ಈ ದಿನ ಒಂದು ವಿಭಿನ್ನ ರೀತಿಯಲ್ಲಿ ದಿನನಿತ್ಯ ಊಟ ಮಾಡುವಂಥ ತಾಲಿಯನ್ನು ಜೋಡಿಸಿ ನಿಮಗೆ ತೋರಿಸಿದ್ದೇನೆ. ಮುದ್ದೆ, ಅನ್ನ, ಬಸ್ಸಾರು, ಮತ್ತು ಪಲ್ಯ, ಮೊಸರು, ಒಂದು ರಸಂ ಮತ್ತು ಉಪ್ಪಿನಕಾಯನ್ನು ಬೇಕಾದರೆ ನೀವು ಬಡಿಸ್ಕೋಬೋದು. ಇದು ದಿನನಿತ್ಯದ್ದು. ಸಾರುಗಳು ಚೇಂಜ್ ಆಗ್ತಿರುತ್ತೆ, ಆದರೂ ಒಂದು ಸಾಧಾರಣವಾದ ತಾಲಿಯನ್ನು ತೋರಿಸಿದ್ದೇನೆ. ಮುಂದಕ್ಕೆ ಬೇರೆ ಬೇರೆ ರೀತಿಯ ತಾಲಿಗಳನ್ನು ತೋರಿಸ್ತಿರ್ತೇನೆ. ಹಬ್ಬದ ಮನೆ ಹಬ್ಬದ ಊಟವನ್ನು ಒಂದು ದಿನ ತೋರಿಸೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ವಂದನೆಗಳು.